ಯಾಕೋ ಎಡಗೈ ಕೆರಿತಿದೆ ಕಣೋ. ಇವತ್ ಯಾರ ಹತ್ರ ಆದ್ರೂ ಜಗಳ ಆಗುತ್ತೆ ಕಣೋ. ಆ ಆ
ಜಗಳ ಮಾಡು.
ಯಾಕೋ ಜೋರಾಗಿ ಹೊಡಿತೀಯ ನಿನ್ನ?
ಯಾಕೋ ತಂದ್ಯಾ?
ಏ, ಏ, ಬಿಡು.
ಏ ಬಿಡು, ಏ ಬಿಡು, ಏ ಬಿಡು.
ಏ, ಬಿಡು, ಏ, ಬಿಡು, ಏ, ಬಿಡು.
ನಿಲ್ಕೊಳ್ಳೋ, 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 ನಿಲ್ಕೊಳ್ಳೋ. ಏ ಎದ್ದೇಳು, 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 ಎದ್ದೇಳು. ಏಯ್ ನಿನ್ನ ಏಯ್ ಎಷ್ಟನೇ ಹೇಳಿದೆ ನಿನ್ಗೆ ರೋಡಲ್ಲಿ ಆಟ ಆಡ್ಬೇಕಾದ್ರೆ ಓಡಾಡ್ಬೇಕಾದ್ರೆ ಮೈಯಲ್ಲಿ ಪ್ರಜ್ಞೆ ಇರ್ಬೇಕು ಅಂತ. ಏನ್ರಪ್ಪ ಕಣ್ಣನ್ನೆಲ್ಲ ತಲೆ ಮೇಲೆ ಇಟ್ಕೊಂಡ್ ಬರ್ತೀರಾ? ಇನ್ನೊಂದ್ಸತಿ ಜಾಸ್ತಿ ಆದ್ರೆ ನಿಂಗೆ. ಅಕ್ಕ, ಅಕ್ಕ, ಎಲ್ಲೋದು ಎಲ್ಲೋ? ಅಕ್ಕ, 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 ಇಲ್ಲೇನ್ ಮಾಡ್ತಾ ಇದೀಯಾ? ಅಕ್ಕ ಏನಾಯ್ತಕ್ಕ, ಯಾಕೆ ಮನೆ ಬಿಟ್ಟು ಬಂದಿದ್ಯಾ? ಅಮ್ಮ ನಿನ್ನ ಕರೀತಾರೆ, ಸಂಜೆ ನೀನ್ ನನ್ಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ. ನನ್ನ ಹೆತ್ತಿರೋದೇ ನಿನ್ ಸೇವೆ ಮಾಡಕ್ಕೆ ಅನ್ಸುತ್ತೆ. ಮೊದ್ಲೆಲ್ಲ ಎಷ್ಟ್ ಪ್ರೀತಿ ಮಾಡ್ತಿದ್ರು ಗೊತ್ತಾ? ನೀನ್ ಹುಟ್ಟಿದ್ದೇ ಹುಟ್ಟಿದ್ದು, ನನ್ನನ್ನ ತಿರ್ಗೂ ನೋಡ್ತಾ ಇಲ್ಲ. ಯಾವಾಗ್ಲೂ ಅವಳು ಚಿಕ್ಕವಳು, ನಿನಗ್ ಬುದ್ಧಿ ಇಲ್ಲ ಅಂತಾರೆ. ನೀನ್ ತಪ್ಪು ಮಾಡಿದ್ರು ನಂಗೆ ಬೈತಾರೆ. ನೀನು ಅಷ್ಟೇ ಸುಮ್ ಸುಮ್ನೆ ಹೋಗಿ ಅಮ್ಮಂಗ್ ಹೇಳ್ತೀಯ. ನಾನ್ ಬರಲ್ಲ ಹೋಗು, ಸುಮ್ನೆ ನಂಗೆ ತೊಂದ್ರೆ ಕೊಡ್ಬೇಡ, ನಾನ್ ಇಲ್ಲೇ ಇರ್ತೀನಿ, ನಂಗ್ ಬರ್ಬೇಕು ಅನ್ಸ್ದಾಗ ನಾನ್ ಬರ್ತೀನಿ. ಅಕ್ಕ ಮಳೆ ಬರಂಗಿದೆ, ಬಾ ಹೋಗೋಣ. ಅಕ್ಕ ಬಾ, ಅಕ್ಕ ಬಾ, ಅಕ್ಕ ಬಾ, ಅಕ್ಕ ಬಾ, ಅಕ್ಕ ಬಾ, ಅಕ್ಕ ಬಾ, ಅಕ್ಕ ಬಿಡು.
ಅಯ್ಯೋ ಬಿಡು ಬಿಡು, ಬರ್ತೀನಿ ಇರು, ಬಿಡು ನನ್ನ, ಬಿಡು ಬಿಡು ನನ್ನ, ನಾನು ಬರ್ತೀನಿ, ಬಿಡು ನನ್ನ.
ಅಮ್ಮ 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 ಬರಲ್ಲ ಅಂತ ಹೇಳಿದ್ರೆ ಕೇಳ್ಬೇಕು, ಹೋಗು.
ಯಾಕೆ ಏನಾಯ್ತು? ಎದ್ದೇಳು ಎದ್ದೇಳು. ಯಾಕೆ ಚಿಕ್ಕ ಮಗುನ್ ತಳ್ತ್ಯಾ? ನೋಡು ಕೈಯೆಲ್ಲ ಹೇಗ್ ತರ್ಚ್ಕೊಂಡಿದೆ ಅಂತ. ನಿನ್ಗೆ ಮೊದ್ಲಿಂದಾನು ಇವಳು ಅನ್ಕೊಂಡ್ರೆ ಹೊಟ್ಟೆ ಉರಿ. ಇಷ್ಟ್ ದಿನ ನಿನ್ ಬುದ್ಧಿನ ಮನೇಲಿ ತೋರಿಸ್ತಿದ್ದೆ, ಈಗ ರೋಡಲ್ಲಿ ತೋರಿಸ್ತಿದ್ಯಾ?
ಏ ಯಾರಿಗ್ ಹೇಳ್ತಿದ್ಯಾ? ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ, ಬಂದ್ಬಿಟ್ಟು ದೊಡ್ಡದಾಗ್ ಕೇಳಕ್ಕೆ. ಎಲ್ಲ ನಿನ್ನಿಂದಾನೆ, ಕಣ್ ತಗೊಂಡು ಬಂತೆ. ನಾನ್ ನೋಡಿದ್ರೆ ತಮ್ಮ ಇಲ್ಲ ತಂಗಿ ಇಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾ ಇದ್ದೀನಿ. ಇವ್ರು ನೋಡಿದ್ರೆ ಒಬ್ರಿಗೊಬ್ರು ತಳ್ತಿದ್ದಾರೆ. ಬಹುಶಃ ನನ್ಗೂ ತಮ್ಮನೋ ತಂಗಿನೋ ಇದ್ದಿದ್ರೆ ಹಿಂಗೆ ಇರ್ತಿದ್ವೋ ಏನೋ. ಅದಕ್ಕೆ ಹೇಳೋದು ದೇವ್ರು ಏನೇ ಮಾಡಿದ್ರು ಒಳ್ಳೇದಕ್ಕೆ ಮಾಡೋದು ಅಂತ. ಇವ್ರನ್ನೆಲ್ಲ ನೋಡಿದ್ಮೇಲೆ ತಮ್ಮ ಇಲ್ಲ ತಂಗಿ ಇಲ್ಲ ಅಂತ ನಾನ್ ಯಾವತ್ತೂ ಬೇಜಾರ್ ಮಾಡ್ಕೋಬಾರ್ದು.
ಸಾರಿ ದೌರೆ, ನಾನು ಇನ್ಮೇಲೆ ನಿನ್ನ ಹತ್ರ ಏನೂ ಕೇಳಲ್ಲ. ನೀನ್ ಏನ್ ಕೊಡ್ತೀಯ ಅದನ್ನೇ ತಗೊಳ್ತೀನಿ. ಕೊಡೋದಾದ್ರೆ ನೀನೇ ಕೊಡು, ಕೊಟ್ಟು ತಗೊಳ್ಬಾರ್ದು, ಅರ್ಥ ಆಯ್ತಾ?
ಯಾಕೆ ಏನಾಯ್ತು? ಯಾಕೆ ಕಿರ್ಚಿದ್ಲು? ಅವಳು ನಿಮ್ಮ ಅಕ್ಕ ಅಲ್ವಾ?
ಯಾಕೆ ಅವಳಾಗ ಹೋದ್ಲು? ನೀನೇನಾದ್ರೂ ಅಂತ ನಿನ್ ಜಗಳ ಅಲ್ಲಿವರೆಗೂ ಕೇಳಿಸ್ತಿತ್ತು. ನಿನ್ನೆಯಿಂದ ಕಾಣಿಸ್ತಾ ಇಲ್ಲ. ಊರಿಗೆ ಹೋಗಿದ್ಲು ಅನ್ಸುತ್ತೆ, ಮಾತಾಡ್ತಿದ್ರು ಮಾತಾಡ್ತಾ ಇಲ್ಲ. ಅವಳಿಗೆ ತಂಗಿ ಅಂದ್ರೆ ಇಷ್ಟನೇ ಇಲ್ವಂತೆ, ಇವಳಿಗೆ ಅಕ್ಕ ಅಂದ್ರೆ ಇಷ್ಟ ಇಲ್ವಂತೆ. ಆಗುತ್ತನ್ನ ಹೇಳ್ದ್ನಾ?
ಅವಳು ನಿನ್ನ ಹತ್ರ ಏನಿದ್ಲ? ಏನೇನ ಹೇಳಿ ಜಗಳ ಮತ್ಬರ. ಅವಳು ನಮ್ಮ ಅಕ್ಕ, ನಾ ತಂಗಿ, ಇದೆಲ್ಲ ಕಾಮನ್. ಇವಳನ್ನ ತಳ್ಬಿಟ್ಟು ಮೈ ಮೇಲೆ ಬಂದ್ ಮಾತಾಡ್ತಾಳೆ, ನಾನೇನು ಅಂದಿಲ್ಲ.
ಬೇಜಾರ್ ಮಾಡ್ಕೋಬೇಡ ಪುಟ್ಟಿ, ಪಾಪ ಅವಳಿಗೇನೋ ಟೆನ್ಷನ್. ಅವ್ರ ಅಮ್ಮನೂ ಅವಳನ್ನ ಇಷ್ಟನೇ ಪಡಲ್ಲ.
ಓ, ಆಗ ವಿಷಯ. ಸರಿ ಪುಟ್ಟಿ, ನೀನ್ ಬೇಜಾರ್ ಮಾಡ್ಕೋಬೇಡ.
ಓಹೋ, ಇವರು ಸರಿ ಇದ್ದಾರೆ. ಇವಳಿದ್ದಾಗ ಅವಳಿಗೆ ಸಪೋರ್ಟ್ ಮಾಡ್ತಾಳೆ, ಅವಳು ಇದ್ದಾಗ ಇವಳಿಗೆ ಸಪೋರ್ಟ್ ಮಾಡ್ತಾಳೆ. ನನ್ಗೆ ಯಾಕೆ ಬೇಕಿದೆಲ್ಲ? ಏನಾದ್ರೂ ಮಾಡ್ಕೊಳ್ಳಿ.
ಮತ್ತೆ ಕೆರಿತಾ ಇರು. ಓ, ಯಾಕೋ ಎಡಗೈ ಕೆರಿತಾ ಇದೆ ಕಣ ಹಿಂಗೆ, ಓಕೆನಾ? ನೀನು ಕೆರಿತಾ ಇರ. ಓ, ಯಾಕೋ ಎಡಗೈ ಕೆರಿತಾ ಇದೆ ಕಣ.
ಯಾಕೋ ಎಡ್ಗೈ ಕೆರಿತಿದೆ ಕಣೋ.
ಹಾಂ, ನೀನು ಅವನನ್ನು ನೋಡ್ತಾ ಇರು ಸ್ಮೈಲಿಂಗಲ್ಲಿ. ಹಾಂ, ರೆಡಿ, ಆ್ಯಕ್ಷನ್. ಅಲ್ಲಪ್ಪ, ಹೊಡಿಲಿ ಅವನು, ಇರು, ನೀನು ಕೆರಿತಾ ಇರು ಹಿಂಗೆ ಹಿಂಗೆ. ಆ್ಯಕ್ಷನ್.
ಆ ನನ್ನ ಹತ್ರನೇ ಜಗಳ ಮಾಡು.
ಪುನೀತ್, ಕಂಟಿನ್ಯೂಟಿ ಕೂಡ. ಅವನನ್ನ ಯಾಕೆ ಹೊಡಿತೀಯಮ್ಮ ಹಿಂಗೆ ಅಂತ? ಅವನ್ನ ನೋಡ್ಬೇಡ, ನೋಡ್ಬೇಡ ಅವನನ್ನ, ನೋವಲ್ಲಿರು. ಒಂದು ಹೊಡಿ ಪುನೀತ್, ಏ ಗುಣೀತ್, ಒಂದು ಹೊಡಿ. ಆ್ಯಕ್ಷನ್.
ಆ
ಹಿಂಗೆ ಈ ಕಡೆ ಇರ್ಬೇಕು ನೀನು ಅಮ್ಮ ಅಂತ ಮೊದಲೇ ಕೈ ಕೆರೆತ ಹೊಡೆ, ಈ ಕಡೆ ಹೊಡಿಯೋದು. ನೀನು ಅವನನ್ನೇ ನೋಡ್ತಿದ್ರೆ ಇದು ಹೆಂಗೆ ಕಟ್ ಮಾಡೋದು? ಆ ಆ ಅಂತ ಹೇಳಿದ್ರೆ ಏನಾದ್ರು ಹೊಡೆದ್ರೆ ಅಪ್ಪ ಅಂತ ನೋಡ್ಬಾರ್ದು ಈ ಕಡೆ. ರಿಯಲ್ ಆಗಿ ಹೆಂಗೆ ಹೊಡೆದ ಹಂಗೆ. ಸರಿ, ಇವಂದೇ. ಏಯ್, ಎಷ್ಟು ಜೋರಾಗಿ ತಳ್ದೆ, ನೀ ಬಿಡ್ಬೇಕು ಆ ಅಂತ. ಏಯ್, ಎಷ್ಟು ಜೋರಾಗಿ ತಳ್ದೆ ಆ ಅಂತ ಹೇಳು. ಆ ಆ ನಗಬಾರ್ದು, ಆ ಅಂತ ನಗಬೇಕು, ಇದು ಮಾಡ್ಬೇಕು.
ಆ
ಏಯ್, ಎಷ್ಟು ಜೋರಾಗಿ ತಳ್ದೆ, ಆ ಥರ.
ಆ
ಏಯ್, ನೋಡ್ಕೊಂಡು ಏ ಹಿಂಗೆ ನಾನು ಬೀಳ್ತೀನಿ, ನೀನು ಬೀಳ್ಬೇಕು, ಓಕೆನಾ? ನೋಡು, ಮಾಡಿ ತೋರಿಸ್ತೀನಿ, ಓಕೆನಾ? ನೀನು ಹೀಗೆ ಫಸ್ಟ್ ಪುನೀತ್ ಹೋಗ್ತೀವಿ, ಇವನು ಹೊಡ್ಕೊಂಡ್ ಬರ್ತೀಯ. ಪುನೀತ್ ಬಾ. ಅಯ್ಯೋ ಅಮ್ಮ, ಅಪ್ಪ, ಆ ಥರ ಇಬ್ರು ಬೀಳ್ಬೇಕು.
ಅಯ್ಯೋ ಅಯ್ಯೋ
ನೀನು ಇಲ್ಲಿ ಪುನೀತ್, ನೀನು ಹಿಂಗೆ ನೋಡ್ತಾ ಇರ್ಬೇಕು. ನೀನು ಏ ಎದ್ದೇಳು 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 ಎದ್ದೇಳು. ನೀನು ಕೋಪದಲ್ಲಿ ಇರ್ತೀಯ, ನಿನ್ಗೆ ಇವ್ರನ್ನ ಕಂಡ್ರೆ ಆಗಲ್ಲ. ಇವತ್ತು ನೀನು ಬೀಳಲ್ಲ, ಇವನೇ ಫಸ್ಟ್ ಬೀಳೋದು. ಆ ಕಡೆ ನೋಡ್ಕೊಂಡ್ ಬಂದು ಇವನಿಗೆ ಡ್ಯಾಶ್. ಆ ಹಾ, ಇದು ಫೋಟೋ ಫೋಸ್ಗೆ ಹಿಡ್ಕೋಬೇಡ, ಅವನನ್ನು ಹಿಡ್ಕೊಳ್ತಾರೆ, ಹಿಡ್ಕೋ. ಎಲ್ಲತ್ರ ಜಗಳಕ್ಕೆ ಹೋದ್ರೆ ಅಂತ ಎರಡು ಕೈಯಿಂದ ಹಿಡ್ಕೋ ಅಷ್ಟು. ಹಾಂ, ರೆಡಿ. ಎದುಸಿರು ಬಿಡ್ತಾ ಇರು. ಆ್ಯಕ್ಷನ್.
ನಿಂಗೆ ರೋಡಲ್ಲಿ ಆಟ ಆಡ್ಬೇಕಾದ್ರೆ
ಓಡಾಡ್ಬೇಕಾದ್ರೆ ಆ್ಯಕ್ಷನ್. ಏನ್ ಮಾಡ್ತಿದ್ಯಾ?
ಆ ಕಡೆ ತಿರುಗು.
ಕತೆನಾ ಹೊಡಿತೀನಿ ಇವಾಗ. ಅಕ್ಕ ಅಕ್ಕ ಎಲ್ಲೋದ್ಲಿ ಇವಳು? ಅಕ್ಕ ಅಕ್ಕ
ಕರೀತಾರೆ ಕರೀತಾ ಇದ್ದಾರೆ.
ಕರಿತಾ ಇದ್ದಾರೆ.
ರೋಲಿಂಗ್
ಆಕ್ಷನ್.
ಅಮ್ಮ ನಿನ್ನ ಕರೀತಾರೆ.
ಕಣ್ಣು ನೋಡು, ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ಅಮ್ಮ ನಿನ್ನ ಕರೀತಾರೆ.
ಮತ್ತೆ ಯಾಕೆ ಕೆಳಗಡೆ ನೋಡೋದು? ಸಂಜೆ ನೀನು ನನ್ನನ್ನ,
ಸಂಜೆ
ನೀನು ನನ್ನನ್ನ
ನೀನು ನನ್ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಹೋಗ್ಬೇಕಂತೆ. ಸಂಜೆ ನೀನ್ ನನ್ನನ್ನ,
ರೋಲಿಂಗ್.
ಸಂಜೆ
ನೀನ್ ನನ್ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ನೀನ್ ನನ್ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಸಂಜೆ ನೀನ್ ನನ್ನನ್ನ ಹೋಗು. ಆಕ್ಷನ್.
ಸಂಜೆ ನಿನ್ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಹೋ,
ಸಂಜೆ ನೀನ್ ನನ್ನನ್ನ
ನೀನ್ ನನ್ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಸಂಜೆ ನೀನ್ ನನ್ನನ್ನ ನೋಡ್ಕೊಂಡು ಹೋಗು.
ನೀನ್ ನನ್ನ
ಸಂಜೆ ಸಂಜೆ
ಸಂಜೆ ನೀನ್ ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಹಾ ಕರೆಕ್ಟ್. ಸಂಜೆ ನೀನ್ ನನ್ನನ್ನ, ಸಂಜೆ ನೀನ್ ನನ್ನನ್ನ ಕಣ್ಣು ನೋಡ್ಕೊಂಡು ಹೋಗ್ಬೇಕಾದ್ರೆ
ಸಂಜೆ ನೀನ್ ನನ್ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಕರೆಕ್ಟ್.
ರೋಲಿಂಗ್.
ಸಂಜೆ ನೀನ್ ನನ್ನನ್ನ. ಆಕ್ಷನ್.
ಓಯ್ ಓಯ್, ಹೋಗು ಅಲ್ಲಿ ಮುಖ, ಅವಳ ಮುಖ ನೋಡ್ಕೊಂಬ.
ಕಣ್ಣು ನೋಡು. ಸಂಜೆ ನೀನ್ ನನ್ನನ್ನ. ಆಕ್ಷನ್.
ಸಂಜೆ ನೀನು
ಓಯ್ ಹೋಗು, ಅವಳ ಮುಖ ನೋಡ್ಕೊಂಬ, ಕಣ್ಣು ನೋಡಲ್ಲಿ.
ಕಣ್ಣು ನೋಡು, ಕಣ್ಣು ನೋಡು. ಸಂಜೆ ನೀನ್ ನನ್ನನ್ನ ಪಾರ್ಕಿಗೆ, ಸಂಜೆ ನೀನ್ ನನ್ನ.
ಸಂಜೆ ನೀನು ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಕರೆಕ್ಟ್. ಸಂಜೆ ನೀನ್ ನನ್ನನ್ನ. ಆಕ್ಷನ್. ಮೋಹಿತಾ ನೋಡ್ಕೋ, ಅಲ್ಲೋಗು ಸರ್ ಹತ್ರ. ಅಲ್ಲ, ಇಲ್ಲೇ ಇರು, ಇಲ್ಲೇ ಇಲ್ಲೇ ಇಲ್ಲೇ, ಪರವಾಗಿಲ್ಲ. ಏ ಬಿಡ್ತೀಯ ಇಲ್ವಾ ಅನ್ಬೇಕು. ಬಾ ಅಕ್ಕ.
ಏ ಬಿಡ್ತೀಯ ಇಲ್ವೋ?
ಅಲ್ಲೂ ಏ ಬಿಡ್ತಿ ಬಿಡು. ಏ, ಅಮ್ಮ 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 ಓ ಅನ್ಬೇಕು ಹಿಂಗೆ.
ಇಲ್ವೋ? ಬಿಡು.
ನಿನ್ನ ಮಾಡ್ತೋರ್ತೀನಿ, ನನ್ನನ್ನು ಹೇಳಿ ನೀನು. ಹೋಯ್ತಾ ನಿಂದು ಅವಳು ಮಾಡ್ತೋರ್ಸಲ್ಲ. ಏಯ್ ಬಿಡು ಬಿಡು ಅಂದೆ. ಬಾ ಹಿಂಗೆ. ಅಮ್ಮ ಅಮ್ಮ
ಅಮ್ಮ ಅಮ್ಮ ಮೆಲ್ಲಗ್ ಬೇಕು.
ಆ
ಅಮ್ಮ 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 ಅಮ್ಮ.
ಆ ಥರ ಅಮ್ಮ. ಹಾ ಕರೆಕ್ಟ್, ಹೋಗು ಅಷ್ಟೇ.
ಯಾಕೆ ಚಿಕ್ಕ ಮಗುನ್ ತಳ್ತ್ಯಾ?
ನೋಡು ಹೇಗೆ, ನೋಡು ಹೇಗೆ ತರಚ್ಕೊಂಡಿದೆ ಅಂತ ಕೈಯೆಲ್ಲ. ಆಕ್ಷನ್.
ಮಾಡ್ತೀನಿ, ನಾನೇನ್ ಬೇಕಾದ್ರೂ ಮಾಡ್ತೀನಿ.
ಅಲ್ಲ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಬಂದ್ಬಿಟ್ಲು ದೊಡ್ಡದಾಗಿ ಕೇಳಕ್ಕೆ.
ಬಂದ್ಬಿಟ್ಟು ದೊಡ್ಡ ಕೇಳಕ್ಕೆ.
ಹಾ, ಮಾತಾಡ್ಕೊಂಡು ಹೋಗು, ಪ್ಲೇಸ್ ಬಿಡ್ಬೇಡ.
ಕ್ಲಾಸ್ ಮುಂಚೆ
ಶೇ ಏಯ್, ಯಾರಿಗೆ ಹೇಳ್ತಾ ಇದ್ಯಾ? ನನ್ನಿಷ್ಟ, ನಾನು ಹೇಗ್ ಬೇಕಾದ್ರೂ ಇರ್ತೀನಿ ಬೇಡ, ಏನ್ ಬೇಕಾದ್ರೂ ಮಾಡ್ತೀನಿ. ಹಿಂಗೆ ಏಯ್ ನನ್ನಿಷ್ಟ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಯಾರಿಗೆ ಹೇಳ್ತಿದ್ಯಾ? ಬಂದ್ಬಿಟ್ಲು ದೊಡ್ಡದಾಗಿ ಹೇಳಕ್ಕೆ. ನೀನೇನಿಲ್ಲ ಜನ ನೋಡ್ತಾ ಇರುತ್ತೆ.
ಏ, ನನ್ನ ಇಷ್ಟ.
ಏ ಯಾರಿಗೆ ಹೇಳ್ತಾ ಇದ್ಯಾ? ನಾನೇನ್ ಬೇಕಾದ್ರೂ ಮಾಡ್ತೀನಿ.
ಏ
ಅಲ್ಲಿ ಅದೇನಕ್ಕೆ ಸ್ಪೇಸ್ ಖಾಲಿ? ಮಾತಾಡ್ಕೊಂಡು ಹೋಗು.
ಏ, ಯಾರಿಗೆ ಹೇಳ್ತಿದ್ಯಾ? ನನ್ನ ಇಷ್ಟ, ನಾನು ಹೇಗ್ ಬೇಕಾದ್ರೂ ಮಾಡ್ತೀನಿ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಕಣೆ.
ಬಂದ್ಬಿಟ್ಟು ದೊಡ್ಡದಾಗಿ,
ಕೇಳ ಬಂದ್ಬಿಟ್ಲು ದೊಡ್ಡದಾಗಿ ಕೇಳಕ್ಕೆ.
ಬಂದ್ಬಿಟ್ಟು ದೊಡ್ಡದಾಗಿ.
ಕಿರ್ಚ್ಬೇಕು ಮೋಹಿತ.
ಮಾಡಿ ತೋರಿಸು.
ಒಂದ್ಸರಿ ಮಾಡ್ ತೋರ್ಸು, ಹೆಂಗ್ ಬೀಳ್ತೀಯಾ? ಮಾಡ್ ತೋರ್ಸು.
ಬಿಡು. ಅಮ್ಮ, ಅಮ್ಮ, ಅಮ್ಮ.
ಅಮ್ಮ ನೋಡು, ಮುಖ ಏನದು ಹುಡ್ಕೋತರ. ಅಮ್ಮ ಅಮ್ಮ ನೋವು ನೋವು. ಇರು ಇರು, ಬನ್ನಿ ಬನ್ನಿ ಸರ್. ನೀನು ನೆಲ ನೋಡ್ಕೊಂಡು ಬರ್ಬೇಡ, ಅವಳನ್ನೇ ನೋಡ್ಕೊಂಡು ಅವಳ ಹತ್ರ ಹೋಗು. ಇನ್ನೊಂದ್ಸರಿ ಮಾಡು ಮಾನಿಟರ್. ಒಬ್ರೊಬ್ರದ್ದು ಕ್ಲಿಯರ್ ಆಗಲಿ, ಆಮೇಲೆ ಮಾತಾಡೋದು. ಹಾ ನೋಡು, ನೆಲ ನೋಡ್ಕೊಂಡೆಲ್ಲ ಯಾಕೆ ಹೋಗೋದು?
ಏ
ಸೀದಾ ಹೋಗು, ಅವಳು ಕಣ್ಣು ನೋಡ್ಕೊಂಡು. ಇಲ್ಲಿ ಎಲ್ಲಿ ನಿಂತಿದ್ದೆ ನೋಡು. ಹಾ ಅಲ್ಲಿಂದ ಹೋಗು, ಕಣ್ಣು ನೋಡ್ಕೊಂಡು.
ಏ, ಯಾರಿಗೆ ಹೇಳ್ತಿದ್ಯಾ?
ಯಾಕೆ ಏನಕ್ಕೆ ನೆಲ ನೋಡ್ತೀಯಾ? ನೋಡ್ದೆ, ವಿಡಿಯೋ ಮಾಡ್ತೀನಿ ಇವಾಗ. ಮಾಡ್ತಾ ಇದ್ದೆ ಅದು. ನೆಲ ಕಣ್ಣು ಕೆಳಗಡೆ ಹಾಕ್ಲೇಬಾರ್ದು. ಹೋಗು.
ಏ, ಯಾರಿಗೆ ಹೇಳ್ತಾ ಇದ್ಯಾ? ನನ್ನ ಇಷ್ಟ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಬಂದ್ಬಿಟ್ಟು ದೊಡ್ಡದಾಗಿ ಕೇಳಕ್ಕೆ.
ಹಾ ನೋಡಿದ್ಯಾ ನೀನು? ಹಿಂಗೆ ನೋಡ್ಕೊಂಡು ಹೋಗ್ತೀಯ. ಏನ್ ಇವಾಗ ಹೇಳು, ಈಗ ಹೇಳು, ಅವಳು ಸ್ಟಾಪ್ ಆಯ್ತು.
ತಂಗಿನ ಇದ್ದಿದ್ರೆ
ಹೀಗೇ ಇರ್ತಿದ್ವೋ ಏನೋ. ನೋಡ್ತಾ ಇರು.
ದವ್ರು ಒಳ್ಳೆ,
ಏನೇ ಮಾಡಿದ್ರು ಆಕ್ಷನ್,
ಅದಕ್ಕೆ ಹೇಳೋದು, ದವ್ರು ಏನೇ ಮಾಡಿದ್ರು,
ಒಳ್ಳೇದಕ್ಕೇ ಮಾಡ್ತಾನೆ ಅಂತ ಆಕ್ಷನ್.
ದವ್ರು ಏನೇ ಮಾಡಿದ್ರು,
ಅದಕ್ಕೆ ಹೇಳೋದು, ದೇವ್ರು ಏನೇ ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಅಂತ ಆಕ್ಷನ್.
ಅದಕ್ಕೆ ಹೇಳೋದು, ದವ್ರು ಏನೇ ಮಾಡ್ತಾನೋ ಅದಕ್ಕೆ ಏನೇ ಮಾಡಿದ್ರು
ಏನೇ ಮಾಡಿದ್ರು ಒಳ್ಳೇದಕ್ಕೇ ಮಾಡ್ತಾನೆ ಅಂತ ಹೇಳ್ಕೊ ಹೇಳ್ಕೊ.
ಒಳ್ಳೇದಕ್ಕೆ ಮಾಡ್ತಾನೆ ಅಂತ. ಅದಕ್ಕೆ ಹೇಳೋದು,
ಅದಕ್ಕೆ ದೇವ್ರು ಏನೇ ಮಾಡಿದ್ರು
ದವ್ರು ಏನೇ ಮಾಡಿದ್ರು ಒಳ್ಳೇದ್ ಮಾಡ್ತಾನೆ,
ಒಳ್ಳೇದಕ್ಕೆ ಮಾಡ್ತಾನೆ ಅಂತ
ಒಳ್ಳೇದಕ್ಕೆ ಮಾಡ್ತಾನೆ ಅಂತ.
ಹೇಳ್ಕೊ.
ನೀನೇ ಕೊಡು.
ಕೊಟ್ಟು ತಗೋಬಾರ್ದು, ಅರ್ಥ ಆಯ್ತಾ? ಆಕ್ಷನ್. ಡೈಲಾಗ್ ಶುರು ಮಾಡು. ನಾನ್ ನೋಡಿದ್ರೆ ತಮ್ಮ ಇಲ್ಲ ತಂಗಿ ಇಲ್ಲ ಅಂತ ಬೇಜಾರ್ ಮಾಡ್ಕೋತೀನಿ.
ನಾನ್ ನೋಡಿದ್ರೆ ತಮ್ಮ ಇಲ್ಲ ತಂಗಿ ಇಲ್ಲ ಅಂತ ಬೇಜಾರ್ ಮಾಡ್ಕೋತೇನೆ,
ಹಾ ಅಷ್ಟೇ, ಒಂದೊಂದೇ ಲೈನ್ ಸಾಕು. ಹಾ ನೋಡ್ತಾ ಇರೋ ಆ ಕಡೆ ಅಲ್ಲಿ
ಜಗಳ ಮಾಡ್ತೆ.
ಬೇಜಾರ್ ಮಾಡ್ಕೋತಿರ್ತೀನಿ. ಒಬ್ರಿಗೊಬ್ರು ತಳ್ತಿದ್ದಾರೆ.
ಇವ್ರು ನೋಡಿದ್ರೆ ಒಬ್ರಿಗೊಬ್ರು ತಳ್ತಿದ್ದಾರೆ,
ರೋಲಿಂಗ್.
ಆಕ್ಷನ್
ಇವ್ರು ನೋಡಿದ್ರೆ ಒಬ್ರಿಗೊಬ್ರು ತಳ್ತಿದ್ದಾರೆ.
One more ಸಲ.
ಆಕ್ಷನ್. ಬಹುಶಃ ನನಗೂ ತಮ್ಮನ ತಂಗಿನೋ ಇದ್ದಿದ್ರೆ
ನನಗೂ ತಮ್ಮನ ತಂಗಿ ಇದ್ದಿದ್ರೆ
ಹೀಗೆ ಇರ್ತಿದ್ವೋ ಏನೋ.
ಹೀಗೆ ಇದ್ದಿದ್ವೋ ಏನೋ.
ಹಾ, ಬಹುಶಃ ನನಗೂ ತಮ್ಮನೋ ತಂಗಿನೋ ಇದ್ದಿದ್ರೆ ಹೀಗೆ ಇರ್ತಿದ್ವೋ ಏನೋ,
ಆ ತಂಗಿನೋ ಇದ್ದಿದ್ರೆ
ಹೀಗೆ ಇರ್ತಿದ್ವೋ ಏನೋ. ಬಹುಶಃ ನನಗೂ ತಮ್ಮನ್, ಬಹುಶಃ ನನಗೂ. ಯಾಕೆ ಏನಾಯ್ತು?
ಯಾಕೆ ಏನಾಯ್ತು? ಯಾಕೆ ಏನಾಯ್ತು? ಅವಳು ಕಿರ್ಚಿದ್ಲ. ಏ, ಅವಳು ನಿಮ್ಮ ಅಕ್ಕ ಅಲ್ವಾ?
ಅವಳು ಕಿರ್ಚಿದ್ಲ ಏನದು ಆ ಥರ ಕನ್ನಡ? ಯಾಕೆ ಕಿರ್ಚಿದ್ಲು? ಅವಳು ಕಿರ್ಚಿದ್ಲ ಅಂದ್ರೆ ಇವಳು ಮತ್ತೆ ಹೂ ಕಿರ್ಚಿದ್ಲು ಅನ್ಬೇಕು.
ಯಾಕೆ ಕಿರ್ಚಿದ್ಲು? ಯಾಕೆ ಕಿರ್ಚಿದ್ಲು?
ಯಾಕೆ ಹಾಕಿ ಕಿರ್ಚಿದ್ಲು?
ಯಾಕೆ ಹಾಕಿ ಕಿರ್ಚಿದ್ಲು?
ಹೋಗು ಹೋಗು ಒಂದ್ಮೂರು.
ಯಾಕೆ ಅವಳು ಕಿರ್ಚಿದ್ಲು?
ಇವನಿಗೆ ಹೊಡಿಯೋದೆ.
ಯಾಕೆ ಏನಾಯ್ತು? ನಾನ್ ಮಾಡು. ಯಾಕೆ ಏನಾಯ್ತು? ಯಾಕೆ ಕಿರ್ಚಿದೆ? ಯಾಕೆ ಏನಾಯ್ತು? ಯಾಕೆ ಕಿರ್ಚಿದ್ಲು?
ರೋಲಿಂಗ್.
ಆಕ್ಷನ್.
ಯಾಕೆ ಏನಾಯ್ತು? ಯಾಕೆ ಕಿರ್ಚಿಲ್ಲ? ಅವಳು ನಿಮ್ಮ ಅಕ್ಕ ಅಲ್ವಾ?
ಮತ್ತೆ ಆಕ್ಷನ್.
ರೋಲಿಂಗ್.
ಹಾಗಂತ ನಾನು ಹೇಳಿದ್ನಾ? ಆಕ್ಷನ್.
ಆಗ್ತಾ
ಆಕ್ಷನ್.
ಆಗುತ್ತಾ ಅಂತ ಹೇಳ್ನಾ?
ಥೂ, ಹಾಗಂತ ನಾನು ಹೇಳದ್ನಾ?
ಆಗುತ್ತಾ ಅಂತ ಹಾಗಂತ ಅಂತ ಹೇಳ್ನಾ?
ಹಾಗಂತ ಥೂ, ಫಸ್ಟ್ ಕೇಳಿಸ್ಕೊ. ಹಾಗಂತ ನಾನು ಹೇಳದ್ನಾ?
ಆಗತ್ತಾ ನಾನ್ ಹೇಳ್ನಾ? ಆಗುತ್ತಾ ನಾನು ಹೇಳ್ನಾ?
ಆಕ್ಷನ್.
ನಾ ಆಗುತ್ತಾ ಅಂತ ಹೇಳ್ನಾ?
ಆಯ್ಯಾಯ್ಯಾಯ್ಯಾಯ್ಯ, ಏನ್ ಮೋಯ್ತಾ ಈಗ ಹೊಡಿತಾರೆ ಸರ್.
ಆಗುತ್ತಾ ಅಂತ ನಾನು ಹೇಳ ಅಮ್ಮ ಮಾತಾಡು.
ಅಲ್ಲಿ ನೋಡು ಕಣ್ಣು. ಹಾಗಂತ ಅಲ್ಲಿ ಫಸ್ಟ್ ನೋಡ್ತಾ ಇರು.
ಹಾಗಂತ ಹಾಗಂತ ನಾನು ಹೇಳಿದ್ನಾ?
ಹಾಗಂತ ನಾನು ಹೇಳದ್ನಾ?
ಹಾಗಂತ ನಾ ಹೇಳ್ನಾ?
ಆಕ್ಷನ್ ಕೈಯಲ್ಲಿ ಸುನಿಲ್.
ಇಲ್ಲ ಇಲ್ಲ, ಅವಳು ನಿನ್ನ ಹತ್ರ ಹೇಳದ್ಲಾ?
ಇಲ್ಲ.
ಅವಳು ನಿನ್ನ ಹತ್ರ ಹೇಳದ್ಲಾ?
ಅವಳು ನಿನ್ನ ಹತ್ರ ಎಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲ? ಇದೆಲ್ಲ ಕಾಮನ್ನು.
ಅವಳು ನಮ್ಮಕ್ಕ, ನಾನ್ ತಂಗಿ, ಇದೆಲ್ಲ ಕಾಮನ್.
ನಾ
ಅವಳು ನಮ್ಮಕ್ಕ,
ಅವಳು ನಮ್ಮ ಅಕ್ಕ,
ಅವಳು ನಮ್ಮಕ್ಕ, ನಾನು ಅವಳ ತಂಗಿ.
ನನ್ನ ನಮ್ಮಕ್ಕ,
ಇಷ್ಟು ಮಾತ್ರ ಹೇಳು. ಅವಳು ನಮ್ಮಕ್ಕ, ನಾನು ಅವಳ ತಂಗಿ.
ನಾನು
ಕೇಳಿಸಲ್ವ ನಿಂಗೆ? ಅವಳು ನಮ್ಮಕ್ಕ, ನಾನು ಅವಳ ತಂಗಿ.
ಅವಳು ನಮ್ಮಕ್ಕ, ಅವಳು ನಾನು ಅವ್ರ ತಂಗಿ.
ಅವಳು ನಮ್ಮಕ್ಕ, ನಾನು
ಅವಳು ನಮ್ಮಕ್ಕ, ನಾನು ತಂಗಿ, ನಾನು ಅವಳ ತಂಗಿ.
ಅವಳ ತಂಗಿ. ಅವಳು ನಮ್ಮಕ್ಕ, ನಾನು ಅವಳ ತಂಗಿ. ಆಕ್ಷನ್.
ಅವಳು ನಮ್ಮಕ್ಕ, ಅವಳು ನನ್ನ ತಂಗಿ,
ನಾನು ಅವಳ ತಂಗಿ.
ನಾನು ಅವಳ ತಂಗಿ.
ಅವಳು ನಮ್ಮಕ್ಕ, ನಾನು ಅವಳ ತಂಗಿ. ಆಕ್ಷನ್. ಅವಳು ನಮ್ಮಕ್ಕ, ನಾನು ಅವಳ ತಂಗಿ.
ಅವಳು ನಮ್ಮಕ್ಕ,
ನಾನು ಅವಳ ತಂಗಿ.
ನಾನು ಅವಳ ತಂಗಿ.
ಆಕ್ಷನ್.
ಅವಳು
ಸೋಂಬೇರಿತನ ಮಾಡಬೇಡ ಮೋಹಿತ. ಅವಳು ನಮ್ಮಕ್ಕ, ನಾನು ಅವಳ ತಂಗಿ.
ಅವಳು ನಮ್ಮಕ್ಕ, ನಾನು ತಂಗಿ.
ಕಣ್ಣು ಅಲ್ಲಿ ನೋಡ್ಕೊಂಡು ಇಲ್ಲಿ ಇವನಿಗೆ ಹೇಳ್ಬೇಕು. ಅವಳು ನಮ್ಮಕ್ಕ, ನಾನು ಅವಳ ತಂಗಿ. ಆಕ್ಷನ್.
ಅವಳು ನಮ್ಮಕ್ಕ, ನಾನ್ ತಂಗಿ.
ಅವಳಿದ್ದಾಗ ಇವಳಿಗೆ ಸಪೋರ್ಟ್ ಮಾಡ್ತಾರೆ.
ಅಲ್ಲಿ ನೋಡ್ಬೇಕು ಲಾರಿ ಹತ್ರ. ಆಕ್ಷನ್. ಇವಳಿದ್ದಾಗ. ಆಕ್ಷನ್.
ಇವಳಿದ್ದಾಗ.
ಇವಳಿದ್ದಾಗ ಅವಳಿಗೆ ಸಪೋರ್ಟ್ ಮಾಡ್ತಾರೆ, ಅಲ್ಲಿ ನೋಡು. ಆಕ್ಷನ್.
ಇವರಿದ್ದಾಗ.
ಇವಳಿದ್ದಾಗ ಕಣೆ. ಆಕ್ಷನ್.
ಇವರಿದ್ದಾಗ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಅವಳಿಗೆ.
ಅವಳಿಗೆ.
ಆಕ್ಷನ್. ಇವಳಿದ್ದಾಗ. ಆಕ್ಷನ್.
ಇವರಿದ್ದಾಗ ಅವಳಿಗೆ ಸಪೋರ್ಟ್ ಮಾಡ್ತಾರೆ.
ಇವರಲ್ಲ ಕಣೆ, ಇವಳು ಅವಳು. ಏನ್ ಹೇಳು?
ಇವಳು ಅವಳು.
ಜೋರಾಗಿ ಹೇಳು.
ಇವಳು ಅವಳು.
ಹಾ, ಆಕ್ಷನ್.
ಇವಳಿದ್ದಾಗ ಅವಳಿಗೆ ಸಪೋರ್ಟ್ ಮಾಡ್ತಾಳೆ, ಅವರಿದ್ದಾಗ
ಅವಳಿದ್ದಾಗ ಇವಳಿಗೆ ಸಪೋರ್ಟ್ ಮಾಡ್ತಾರೆ. ಯಾಕೆ ಹುಡುಗಿ ಹಿಂಗೆ ಹೇಳು? ಇವಳಿದ್ದಾಗ ಅವಳಿಗೆ ಸಪೋರ್ಟ್ ಮಾಡ್ತಾರೆ.
ಇವಳಿದ್ದಾಗ ಅವರಿಗೆ ಸಪೋರ್ಟ್, ಅವಳಿಗೆ ಸಪೋರ್ಟ್ ಮಾಡ್ತಾರೆ.
ಅವಳಿಗೆ. ಹೇಳು. ಕೇಕ್ ತಂದಿದ್ಯಾ? ಇವತ್ತಿನ ದಿನ ಷಷ್ಠಿಯ ಬರ್ತ್ಡೇ. ಎಲ್ಲ ಕೇಕ್ ತಂದಿದ್ದಾರೆ. ನಾವೆಲ್ಲ ಸೇರಿ ಒಂದು ತಂದ್ವಿ. ಷಷ್ಠಿನೂ ಇಲ್ಲೇ ಎತ್ಕೊಂಡ್ ಬಂದಿದ್ದಾಳೆ ಕಟ್ ಮಾಡೋಣ ಅಂತ. ಸೊ ಷಷ್ಠಿ ಬರ್ತ್ಡೇನ ಆಚರಣೆ ಮಾಡ್ತಾ ಇದ್ದೀವಿ. ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ.
ಹ್ಮ್, ಸರಿ ಸರಿ.
ಸುಮ್ಮನೆ ನೋಡ್ತಾಳೆ ಏನಂತ. ಅಲ್ಲಿ ನೋಡು ಕೇಕು, ಅಲ್ಲಿ ನೋಡಿ, ಅಲ್ಲಿ ಕೇಕ್ ನೋಡೆ.
ನೋಡೋಣ, ಈಗ ನೋಡ್ತೀನಿ ಮೇಡಮ್.
ನಿಂತ್ಕೊ ಇಲ್ಲಿ.
ಮಾಡ್ಬೇಡ. ಇಲ್ಲಿ ನೋಡು.
ಇಲ್ಲಿ ನೋಡು.
Happy birthday to you. Happy birthday to you,
ನಗುತ್ತಾ ನಗುತ್ತಾ, ಕನ್ನಡ ಕನ್ನಡ ಸಾಂಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. ಕಟ್ ಮಾಡು, ಕಟ್ ಮಾಡು. ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ. ಏ ಮಾಡಿ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.
ಮಕ್ಳು ಕೊಡಿ, ಮಕ್ಳು ಬಿಟ್ಬಿಡಿ.
ಜೈ ಗಣಪ, ಜೋರಾಗ ಜೈ ಗಣಪ, ಜೈ ದುರ್ಗಿ, ಶಂಭೋ ಶಂಕರ.
ಜೈ ಗಣಪ ಹೇಳು. ಹರ ಹರ
ಆ ಕಡೆದು ಕಟ್ ಮಾಡಿ, ಹಾಗೆ ಆ ಕಡೆದು ಕಟ್ ಮಾಡಿ. ಜೈ ಗಣಪ, ಜೈ ದುರ್ಗಿ ಹೇಳ್ಬೇಕು.
ಜೈ ಗಣಪ, ಜೈ ದುರ್ಗಿ,
ಗಣಪ, ಜೈ ದುರ್ಗೆ.
ಹರ ಹರ ಮಹಾದೇವ ಶಂಭೋ ಶಂಕರ, ಓಂ ನಮೋ ನಾರಾಯಣಾಯ.
ಶಂಭ ಶಂಕರ, ಓಂ ನಮೋ ನಾರಾಯಣ.
ಬರಲ್ಲ.
ಜೈ ಗಣಪ, ಜೈ ದುರ್ಗಿ, ಹರ ಶಂಭ ಶಂಕರ್,
ಚೆನ್ನಾಗಿಲ್ವಾ?
ತಿನ್ಸಿ ಮೇಡಮ್.
ಓಂ ನಮೋ ನಾರಾಯಣ.
ಚೆನ್ನಾಗಿಲ್ವಾ? ನಾರಾಯಣ.
ಹಂಗೆ ಹಂಗೆ ಮಾಡಿ. ಹಾಂ,
ನನ್ಗೆ ತಿನ್ಸು.
ಬೇಡ ಬೇಡ, ಫಸ್ಟ್ ಅಮ್ಮಗೆ. ಹಾಂ, ತಿನ್ಸು ತಿನ್ಸಿದ್ದು ಯಾರಾದ್ರೂ ಪರವಾಗಿಲ್ಲ, ಫಸ್ಟೇ ತಿನ್ಸು. ಮೇಡಮ್ ನೀವು ತಿನ್ಸಿ, ಫಸ್ಟ್ ತಿನ್ಸಿ. ತಗೊಳ್ಳಿ ತಗೊಳ್ಳಿ.
ಗಿಫ್ಟ್ ತಗೊಂಡ್ ಬರ್ತಾ ಇದ್ನಾ?
ಎಲ್ಲ ಸರಿ ಬರ್ತಡೆ ಮಾಡ್ಕೊಳ್ಳೋ ಟಿಶ್ಯೂ ಪೇಪರ್ ಕೊಡ್ರಪ್ಪ, ನನಗೇನು ಬೇಡ.
ನಿಮ್ ಪ್ರೀತಿ ಆಶೀರ್ವಾದನೇ ಗಿಫ್ಟು ನನ್ಗೆ. ನೀವಿಷ್ಟ್ ಪ್ರೀತಿ ಕೊಡ್ತಿದ್ದೀರಲ್ಲ, ಅದೇ ಒಂದ್ ದೊಡ್ಡ
ಹೌದಲ್ವಾ?
ನೀನು ಎತ್ಕೊಂಡು ತಿನ್ಸೋ ತಂಗಿಗೆ ಸ್ವಲ್ಪ ಸ್ವಲ್ಪ
ಗಿಫ್ಟು ನನ್ಗೆ. ನನ್ ಮಗಳು ಕೊಡ್ತಾ ಇರೋದು.
ಸ್ವಲ್ಪ ಸ್ವಲ್ಪ ಎಲ್ಲ ತಿನ್ಸಿ.
ಸ್ವಲ್ಪ.
ಅಲ್ಲಿದೆ ಬ್ಯಾಗಲ್ಲಿ. ಹಾ, ಇದೆ ಇದೆ.
ಬಟ್ಟೆ ಗಲೀಜು. ಅಯ್ಯೋ,
ಬಟ್ಟೆ ಹಂಗೆ ಅದು. ತಿನ್ಸು. ಓ, ಅಲ್ಲಿ ನೋಡು, ಅಲ್ಲಿ ನೋಡು, ಮೇಲೆ ನೋಡ್ಬೇಕು, ಕ್ಯಾಮ್ರಾ ಇದೆ ಅಲ್ಲಿ. ಬಾಯ್ ಕಡೆ ಷಷ್ಠಿ, ಬಾಯ್ ಬಾಯ್.
ಇಲ್ಲಿ ನೋಡಿ.
ಇರಿ ಇರಿ ಇಲ್ಲಿ. ಹಾ,
ಮೋಹಿತ, ಇಲ್ಲಿ ನೋಡಿ, ಇಲ್ಲಿ ಬಾಯ್ನಾಗ ಸರ್ ನೋಡಲ್ಲಿ.
ಅಲ್ಲಿ ನೋಡು ಮೇಲೆ. ಹುಟ್ಟುಹಬ್ಬದ ಶುಭಾಶಯಗಳು.
ಬಾರ, ನಿಂದ ಆಯ್ತಲ್ವಾ? ನೀನೇ ತಿನ್ಸು.
ಹಾ, ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಅವಳು
ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಇಲ್ಲ.
ಅವಳು ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲ.
ಅವಳು
ಇಲ್ಲ.
ಇಲ್ಲ.
ಅವಳು ನಿನ್ನ ಹತ್ರ ಹೇಳಿದ್ಲ.
ಅವಳು ನಿನ್ನ ಹತ್ರ ಹೇಳಿಲ್ಲ.
ಹೇಳು.
ಇಲ್ಲ.
ಅವಳು ಇಲ್ಲ. ಇಲ್ಲ.
ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಇಲ್ಲ.
ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲ.
ಇಲ್ಲ, ಅವಳು
ನಿನ್ನ ಹತ್ರ ಹೇಳಿದ್ಲಾ?
ನಿನ್ನ ಹತ್ರ ಹೇಳಿದ್ಲ.
ನಿನ್ನ ಹತ್ರ
ಹೇಳಿದ್ಲಾ?
ಹೇಳಿದ್ಲಾ?
ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಅವಳು ನಿನ್ ಇಲ್ಲ.
ಇಲ್ಲ. ಇಲ್ಲ. ಅವಳು ನಿನ್ನ ಹತ್ರ ಹೇಳಿದ್ಲಾ?
ಅವಳು ನಿನ್ನ ಹತ್ರ ಹೇಳಿದ್ಲಾ?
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 ಹೇಳು ಹೇಳು, ಏನು ಒಂದ್ ಲೈನು? ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಇಲ್ಲ. ಇಲ್ಲ.
ಇಲ್ಲ, ಅವಳು
ನಿನ್ನ ಹತ್ರ ಹೇಳಿದ್ಲಾ?
ನಿನ್ನ ಹತ್ರ ತೋರ್ಸಿಲ್ಲಿ.
ನಿನ್ನ ಹತ್ರ ಹೇಳಿಲ್ಲ.
ಹಾ, ಆಕ್ಷನ್.
ಅವಳು ನಿನ್ನ ಹತ್ರ ಹೇಳಿದ್ಲ.
ಇಲ್ಲ.
ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲ.
ಆಕ್ಷನ್.
ಇಲ್ಲ, ಅವಳ ಹತ್ರ ನಿನ್ನ
ಏಯ್, ಅವಳ ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಇಲ್ಲ, ಅವಳಿನ
ಅವಳು ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಅವಳು ನಿನ್ನ ಹತ್ರ ಹೇಳಿದ್ಲ.
ನಿನ್ನ ಹತ್ರ ಇಲ್ಲ.
ಇಲ್ಲ.
ಇಲ್ಲ. ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಹೊಡಿತೀನಿ ಇವಾಗ ಮೋಹಿತ, ಸುಮ್ಮನೆ ಇರಿ ಎಲ್ಲ. ಇಲ್ಲ, ಅವಳು ನಿನ್ನ ಹತ್ರ ಹೇಳಿದ್ಲಾ?
ಇಲ್ಲ. ಅವಳು ನಿನ್ನ ಹತ್ರ ಹೇಳಿದ್ಲ.
ಆಕ್ಷನ್.
ಇಲ್ಲ, ಅವಳಲ್ಲ.
ಅವಳು ನಿನ್ನ ಹತ್ರ ಹೇಳಿದ್ಲಾ?
ಅವಳು ನಿನ್ನ ಹತ್ರ ಹೇಳಿದ್ಲ.
ಅಷ್ಟು ಮಾತ್ರ ಹೇಳು.
ಅವಳು ನಿನ್ನ ಹತ್ರ.
ನನ್ನ ದೇವ್ರು ಒಳ್ಳೇದು ಮಾಡ್ಲಿ. ಹುಟ್ಟುಹಬ್ಬದ ಶುಭಾಶಯಗಳು. ಆರೋಗ್ಯ ಐಶ್ವರ್ಯ ನೆಮ್ಮದಿ ಕೊಟ್ಟು ದೊಡ್ಡ ಆರ್ಟಿಸ್ಟ್ ಮಾಡಿ ನಾಲ್ಕು ಜನರಿಗೆ ಅನ್ನ ಹಾಕೋ ಥರ ಆಗ್ಲಿ ನಮ್ಮ ಷಷ್ಠಿ.
ಹ್ಯಾಪಿ ಬರ್ತ್ಡೇ.
ಯೇ. ಇಲ್ಲ, ನೀವು ಇದು ಬಾಚಿ, ನಾನು ಓ ಹೌದಾ, ಅದಕ್ಕ ಅದು ಇದು ಕ್ಲಿಪ್ ಹಾಕ್ಬಾರ್ದಂತ, ಅದು ಹಚ್ಚಿ ಬೀಳುತ್ತೆ.
ಆಮೇಲೆ ಆಮೇಲೆ
ಸ್ಪ್ರೇ ಹಾಕೋಣ ನೀರು. Birthday Akshi, happy birthday. Bye, happy birthday.
ಅವನು ಇಲ್ಲಿ ಕ್ರಾಸ್ ಮಾಡ್ತಿದ್ದಾನೆ.
ನಾನು ಬರ್ಬೇಕು.
ನೀನೇ.
ಇರಿ, ಅವಳದೊಂದು ಶಾರ್ಟ್ ತಗೊಂಡು. ಅಲ್ಲ, ಬಂದ್ನಲ್ಲ ದೀಕ್ಷಿತ್, ಕಂಟಿನ್ಯೂ ತೆಗಿಯೋಣ. ದೀಕ್ಷಿತ್ ಬಂದ್ನಲ್ಲ, ದೀಕ್ಷಿತ್ ಬೇಕು. ಬಾ.